ಸಮಸ್ತ ನಾಡಿನ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಈ ವರ್ಷ ನಾವು ಗಣೇಶನಿಗೆ ವಿಶೇಷವಾಗಿ ಬಾಳೆ ಎಲೆಯಿಂದ ಅಲಂಕಾರ ಮಾಡಿದ್ದೀವಿ. ತುಂಬ ಸಮಯ ಹಿಡೀತು, ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರತಿ ವರ್ಷ ಹೂವಿನಿಂದ ಅಲಂಕಾರ ಮಾಡ್ತಿದ್ವಿ. ಈ ವರ್ಷ ವಿಶೇಷತೆ ಬಾಳೆ ಎಲೆಯಿಂದ ಅಲಂಕಾರ ಮಾಡಬೇಕಂತ ನಾವು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ಕಾರಣಾಂತರದಿಂದ ಬ್ಯುಸಿ ಇದ್ದೆ. ಗಣೇಶನ ಹಬ್ಬದ ವಿಶೇಷತೆನ ನಾವು 108 ಬಾರಿ ಗಣೇಶನ ಸ್ತೋತ್ರವನ್ನು ಶುರು ಮಾಡೋದ್ರ ಮೂಲಕ ಹಬ್ಬನ ಶುರು ಮಾಡ್ತಾ ಇದ್ದೀನಿ. ಗಣೇಶನಿಗೆ ಇಷ್ಟವಾದಂತಹ ಮೋದಕ, ಎಳ್ಳುಂಡೆ, ತಂಬೀಟು, ಕರ್ಜಿಕಾಯಿ, ಒಬ್ಬಟ್ಟು, ಗಣೇಶನಿಗೆ ಏನು ಪ್ರಿಯ ಅದನ್ನೆಲ್ಲ ನಾನು ಇಲ್ಲಿ ಮನೆಯಲ್ಲೇ ತಯಾರು ಮಾಡಿದ್ದೀವಿ. ಹೊರಗಡೆಯಿಂದ ಯಾವುದನ್ನೇ ತಂದಿಲ್ಲ. ಹಾಗೆ ಗಣೇಶನ ಪೂಜೆಗೆ ಮುತ್ತೈದೆಯರನ್ನ, 9 ಜನ ಮುತ್ತೈದೆಯರನ್ನ ಕೂಡ ಕರೆದು ಪೂಜೆಯನ್ನು ಶುರು ಮಾಡಿದ್ದೀವಿ. ಬನ್ನಿ ಈಗ ನಮ್ಮ ಏರಿಯಾದಲ್ಲಿ ಕೂರಿಸಿರೋಂತಹ ಗಣೇಶ ಹೇಗಿದೆ ಅಂತ ನೋಡ್ಕೊಂಬರೋಣ. ಗಣೇಶನನ್ನ ಕೂರಿಸಿ 3 ದಿನ ಆಯಿತು. ಇವತ್ತಿಗೆ ವಿಸರ್ಜನಾ ಸಮಯ ಶುರು ಆಗಿದೆ. ಗಣೇಶನ ಕೂರಿಸುವಾಗ ಮಕ್ಕಳು ಎಷ್ಟು ಖುಷಿಯಾಗಿರ್ತಾರೋ, ಗಣೇಶನ ಬೀಳ್ಕೊಡುಗೆ ಮಾಡುವಾಗಲೂ ಕೂಡ ಅಷ್ಟೇ ಖುಷಿಯಾಗಿ ಗಣೇಶನ ಕಳಿಸ್ಕೊಡ್ತಾರೆ. ನಮ್ಮ ಬೀಳ್ಕೊಡುಗೆ ಸಮಾರಂಭನ ಮುಂದುವರ್ಸೋಣ ಬನ್ನಿ. ಇಲ್ಲಿಗೆ ನಮ್ಮ ಗಣೇಶನ ವಿಸರ್ಜನೆ ಮಾಡೋಂತಹ ಸಮಯ ಬಂತು. ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Bye friends.
ಬಿಡು ಸಾಕು.
ಗಣೇಶ ಗಣಪತಿಗೆ, ಗಣೇಶ ಗಣಪತಿಗೆ. ಎಲ್ಲ ನೋಡಿ ವಿಸರ್ಜನೆ ಆಗ್ತಿದೆ.